ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನೆಕ್ಸ್ಟ್ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು ಚೆಕ್ ಮಾಡ್ಬೋದು. ಹಾಗೆ ಸಾಕಷ್ಟು ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳ ಬಗ್ಗೆ ಕೂಡ ತಿಳಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಿಮಗೆ ಆಲ್ರೆಡಿ ಹಿಂದಿನ ವೀಡಿಯೋಸಲ್ಲಿ ತಿಳಿಸಿದ್ದೆ, ಈಗ 23ನೇ ಕಂತಿನ ಹಣ ಜಮೆ ಆಗೋಕ್ಕೆ ಶುರುವಾಗಿದೆ ಅಂತ. ಬಟ್ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ನಂಗಿನ್ನೂ ಹಣ ಜಮೆ ಆಗಿಲ್ಲ, ನಮ್ದು ಈ ಜಿಲ್ಲೆ ಆ ಜಿಲ್ಲೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ದಯವಿಟ್ಟು ವೆಯ್ಟ್ ಮಾಡಿ, 100% ನಿಜ ಹಣ ಜಮೆ ಆಗಿರೋದಂತೂ. ಬಟ್ ನಮ್ಗಳಿಗೆ ಬರೋದು ಲೇಟ್ ಆಗ್ತಿದೆ ಅಷ್ಟೇ. ನಿಮಗೂ ಗೊತ್ತಿದೆ, ಯಾವಾಗೇ ಹಣ ಜಮೆ ಮಾಡಿದ್ರು ಅಟ್ಲೀಸ್ಟ್ ಒಂದು 15ರಿಂದ 20 ದಿವಸನಾದ್ರು ತಗೋತಾರೆ ಎಲ್ಲರ ಅಕೌಂಟಿಗೆ ಹಾಕಲಿಕ್ಕೆ. ಸೊ ಹಾಗಾಗಿ ನಿಮಗೆ ಬರೋದು ತಡ ಆಗ್ತಿದೆ ಅಷ್ಟೇ. ಬಟ್ ವೆಯ್ಟ್ ಮಾಡಿ, ಖಂಡಿತ ಬಂದೇ ಬರುತ್ತೆ. ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿಲ್ವೋ ಅವರಿಗೆ 22, 23ನೇ ಕಂತಿನ ಹಣ ಸೇರಿ ಒಟ್ಟಿಗೆ 4,000 ರೂಪಾಯಿ ಜಮೆ ಆಗ್ತಿದೆ. ಯಾರಿಗೆ 22ನೇ ಕಂತಿನ ಹಣ ಬಂದಿತ್ತು ಅವರಿಗೆ 23ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಈಗ ಆಗಸ್ಟ್ ಸೆಪ್ಟೆಂಬರ್ದು ಕ್ಲಿಯರ್ ಮಾಡಿದ್ರಿ, ನಾವು ಅಕ್ಟೋಬರ್ ಒಂದೇ ತಿಂಗಳದ್ದು ಬಾಕಿ ಇರೋದು, ಅದನ್ನ ಕೂಡ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಹಾಕೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಫಸ್ಟ್ ಇದು ಜಮೆ ಆದರೆ ನೆಕ್ಸ್ಟಿಂದ ಯೋಚನೆ ಮಾಡ್ಬೋದು. ಇದೇ ಇನ್ನೂ ಸಾಕಷ್ಟು ಜನರಿಗೆ ಜಮೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಪ್ರೊಸೀಜರ್ಸ್ ಎಲ್ಲ ಯಾವಾಗಲೇ ಜಮೆ ಆದರೂ ಕೂಡ ಇದೇ ಥರ ಪ್ರೋಸೆಸ್ಸೇ ನಿಧಾನಕ್ಕೆ ಹಾಕೋದವರು. ಸೊ ಹಾಗಾಗಿ ನಿಮಗೆ ಬಂದಿಲ್ಲ ಅಷ್ಟೇ. ಬಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೆ ಬುಧವಾರ, ಗುರುವಾರ ಅಥವಾ ನಿನ್ನೆ, ಇವತ್ತು ಯಾರಿಗೆಲ್ಲ ಹಣ ಜಮೆ ಆಗಿದೆ 22, 23ನೇ ಕಂತಿನ ಹಣ ಅಂತ ಕಮೆಂಟ್ ಮಾಡಿದರೆ ಆಗ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಹಣ ಬಂದಿದ್ದರೂ ಕಮೆಂಟ್ ಮಾಡಿ, ಹಣ ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಯಾವ ಜಿಲ್ಲೆ ಅಂತ ಮೆನ್ಷನ್ ಮಾಡಿ, ಆಗ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಓಕೆ, ನಮಗೊಂದೇ ಬರ್ದಲ್ಲೇ ಇಲ್ಲ, ತುಂಬ ಜನಕ್ಕೆ ಇನ್ನೂ ಬಂದಿಲ್ಲ, ಅಥವಾ ಓಕೆ ಜಮೆ ಆಗ್ತಾ ಇದೆ ನಿಜ ಇನ್ಫಾರ್ಮೇಷನ್ ಅಂತ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಹಾಗಾಗಿ ಹೇಳೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ. ಹಾಗೆ ಗೃಹಲಕ್ಷ್ಮಿ ಸಂಘ ಅಂದರೆ ಗೃಹಲಕ್ಷ್ಮಿ ಬ್ಯಾಂಕ್ ನಿನ್ನೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಸೊ ನಿಮಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದೀರಾ, ನಿಮಗೆ ಈ ಒಂದು ಸಂಘಕ್ಕೆ ಅಥವಾ ಬ್ಯಾಂಕಿಗೆ ಸೇರೋಕ್ಕೆ ಇಷ್ಟ ಇತ್ತು ಅಂತಲೇ ಖಂಡಿತವಾಗ್ಲೂ ಸೇರ್ಬೋದು. ಎಲ್ಲರೂ ಸೇರಲೇಬೇಕು ಅಂತಲೂ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲಾಂದರೆ ಇಲ್ಲ. ಮಿನಿಮಮ್ 200 ರೂಪಾಯಿಂದ ನಿಮಗೆ ಎಷ್ಟು ಬೇಕೋ, ಅಂದರೆ ಪ್ರತಿ ತಿಂಗಳು ನಿಮ್ಗೆ ಎಷ್ಟು ಕಟ್ಟೋಕ್ಕೆ ಸಾಧ್ಯನೋ 200 ರೂಪಾಯಿಂದ 2000 ರೂಪಾಯಿವರೆಗೂ ನೀವು ಆರಾಮಾಗಿ ನಿಮಗೆ ಎಷ್ಟು ಅಮೌಂಟ್ ಬೇಕೋ ಕಟ್ಟಬಹುದು. ನೀವು 6 ಮಂತ್ಸ್ ಕಂಟಿನ್ಯೂಸ್ ಕಟ್ಕೊತಾ ಬಂದರೆ ನಿಮಗೆ 6 ಮಂತ್ಸ್ ಆದಮೇಲೆ ನಿಮಗೆ ಸಾಲ ಸೌಲಭ್ಯ ಕೂಡ ಕೊಡ್ತಾರೆ. ನೀವೇನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ ಅಥವಾ ನಿಮ್ಗೆ ಏನಾದ್ರು ಪರ್ಸ್ನಲ್ ಎಕ್ಸ್ಪೆನ್ಸಸ್ ಸಿಗಬೇಕಂದ್ರೆ 50,000ದಿಂದ 3 ಲಕ್ಷದವರೆಗೂ ಕೂಡ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯನ ಈ ಒಂದು ಗೃಹಲಕ್ಷ್ಮಿ ಸಂಘ ಅದ್ರ ಮೂಲಕ ಕೊಡುವಂಥ ಪ್ರಯತ್ನ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ನೀವು ಹೋಗಿ ಸೇರ್ಕೋಬೋದು. ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ನಿಮಗೆ ಗೃಹಲಕ್ಷ್ಮಿ 23ನೇ ಕಂತಿನ ಹಣ ಬಂದಿದೆ ಬಂದಿಲ್ಲ ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.